Hi friends, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ವಿಡಿಯೋ ಮಾಡ್ತಾ ಇರೋ ಕಾರಣ ನನ್ನ ಹಸ್ಬೆಂಡು ಅಡುಗೆ ಮಾಡ್ತಿದ್ದಾರೆ. ಸೊ ಏನು ಮಾಡ್ತಿದ್ದಾರೆ ಅಂದರೆ ಚಿಕನ್ ಲಿವರ್ ಫ್ರೈ ಮಾಡ್ತಾಯಿದ್ದಾರೆ. ಸೊ ಅದರಲ್ಲಿ ಏನು ಸ್ಪೆಷಲ್ಲು ಅಂದರೆ ನಿಜವಾಗ್ಲೂ ನನ್ನ ಹಸ್ಬೆಂಡ್ ಅದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಗಾಯ್ಸ್. ನಿಜವಾಗ್ಲೂ ನೀವು ಟ್ರೈ ಮಾಡಿ, ಹೇಗೆ ಮಾಡ್ತಾರೆ, ಏನೇನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ ಗಾಯ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಪ್ಲೀಟ್ ವಿಡಿಯೋ ದಯವಿಟ್ಟು ನೋಡಿ ಗಾಯ್ಸ್, ಸಪೋರ್ಟ್ ಮಾಡಿ ನನಗೆ. ಆ್ಯಂಡ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ, ನೀವೇ ನೋಡಿ, ನೋಡಿಬಿಟ್ಟು ಒಂದ್ಸತಿ ಟ್ರೈ ಮಾಡಿ ಟ್ರೈ ಮಾಡಿ ನೀವೇ ನಂಗೆ ಹೇಳ್ತೀರಾ ಚೆನ್ನಾಗಿ ಬಂದಿತ್ತು ಅಂತ. ಸೀರಿಯಸ್ಲಿ ಕಂಪ್ಲೀಟ್ ವಿಡಿಯೋ ನೋಡಿ ಗಾಯ್ಸ್, ಓಕೆನಾ? ಬನ್ನಿ, ಏನೇನು ಮಾಡ್ತಾರೆ, ಏನೇನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾರೆ, ಕಂಪ್ಲೀಟ್ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಗಾಯ್ಸ್. ನೋಡಿ, ಲಿವರ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ವಾಶ್ ಮಾಡೋದೇ ದೊಡ್ಡ ಟಾಸ್ಕ್ ಗಾಯ್ಸ್. ಸೊ ಏನಂದರೆ ಇದನ್ನು ನೀಟಾಗಿ ವಾಶ್ ಮಾಡಬೇಕು. ಚಿಕನ್ ಮಟನ್ ಆ ಥರ ವಾಶ್ ಮಾಡೋಂಗಿಲ್ಲ. ಇದನ್ನು ವಾಶ್ ಮಾಡೋಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತೆ. ಅದಾದಮೇಲೆ ಈ ಥರ ಪ್ರೊಸೀಜರ್, ಅಂದರೆ ಇದನ್ನು ಕಟ್ ಮಾಡ್ಕೋಬೇಕು. ಸೊ ಇದೆರಡು ಮುಗಿದ್ರೆ ಆಮೇಲೆ ಅಡುಗೆ ಮಾಡೋದು ತುಂಬ ಈಸಿ. ಸೊ ಅಂದರೆ ಬೇಗ ಬೇಯುತ್ತೆ, ನೀಟಾಗಿ ಬೇಯುತ್ತೆ ಅಂತ ಈ ಥರ ಕಟ್ ಮಾಡ್ತಾರೆ ಅಲ್ವಾ ಚಿನ್ನಿ?
ಹೌದು, ಇದನ್ನು ಚೆನ್ನಾಗಿ ಚಿ ನೀಟಾಗಿ ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀವೋ ಅಷ್ಟು ಒಳ್ಳೆಯದು, ಬೇಗ ಬೇಯುತ್ತೆ ಮತ್ತು ಚೆನ್ನಾಗಿ ಟೇಸ್ಟು ಇರುತ್ತೆ.
ಹ್ಞೂ ಹ್ಞೂ ಹೌದು,
ಹಾಗಾಗಿ ಇಲ್ಲ ಅಂದರೆ ಒಂದು ಬೆಂದರೆ ಒಂದು ಬೇಯಲ್ಲ, ಈ ಥರ ಎಲ್ಲ ಆಗುತ್ತೆ.
ಓಕೆ, ಇದನ್ನು ಕಟ್ ಮಾಡಿಕೊಂಡು ಸಿಗ್ತೀವಿ ಬನ್ನಿ. ನೋಡಿ ಗಾಯ್ಸ್, ಫುಲ್ಲು ಕಟ್ ಮಾಡಿದ್ದಾಗಿದೆ. ಸೊ ಈ ಥರ ಕಟ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಇದು ಎರಡನ್ನೇ ಸ್ವಲ್ಪ ಬಿಗ್ ಟಾಸ್ಕ್ ಥರ ಅದು ನೀಟಾಗಿ ಕ್ಲೀನ್ ಮಾಡಬೇಕು, ಪ್ಲಸ್ ಈ ಥರ ಕಟ್ ಮಾಡ್ಕೊಬೇಕು. ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ಹಿಡಿಯುತ್ತೆ ಎರಡು ಸೇರಿ. ಸೊ ಇದೆರಡು ಮಾಡ್ಕೊಂಬಿಟ್ರೆ ಆಮೇಲೆ ಅಡುಗೆ ಮಾಡೋದು ಈಸಿ. ನೋಡಿ, ಅದ್ರ ಮೇಲೆ ಸ್ವಲ್ಪ ಅರಿಶಿನ ಪೌಡರ್ನ ಉದುರಿಸ್ಕೊಳ್ಳಿ. ನೆಕ್ಸ್ಟು ಒಂದು ಸ್ಪೂನ್ ಆಯಿಲ್ನ ಹಾಗೆ ಮೇಲ್ಗಡೆ ಇದು ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ.
ಒಂದು ಹತ್ತು ನಿಮಿಷ ಮ್ಯಾರಿನೇಟ್.
ಸೊ ಇದಾದಮೇಲೆ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗೋಕ್ಕೆ ಬಿಡಿ, ಏನು ಮಿಕ್ಸ್ ಮಾಡಬೇಡಿ, ಹೀಗೆ ಬಿಡಿ. ಸೊ ಇವಾಗ ಗಾಯ್ಸ್ ನಾನು ಏನು ಲೈಕ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂದರೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ವಿಡಿಯೋದಲ್ಲಿ ವಾಯ್ಸ್ ಕೊಡೋಕ್ಕಾಗಿಲ್ಲ, because ನನ್ನ ಮಗಳು ಬಂದುಬಿಟ್ಲು, ತುಂಬ ಡಿಸ್ಟರ್ಬ್ ಮಾಡ್ತಿದ್ಲು. ಸೊ ಅಲ್ಲಿ ಮಾತಾಡೋದು ನಿಮಗೆ ಸರಿಯಾಗಿ ಕೇಳಿಸಲ್ಲ ಅಂತಲೇ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಇಲ್ಲಿಂದ. ಸೊ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ನನ್ನ ಹಸ್ಬೆಂಡ್ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದಾರೆ, ಯಾಕಂದರೆ ಇದು ಬರೀ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಸೊ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಳಿ. ಅದಾದಮೇಲೆ ಆ್ಯಸ್ ಯೂಶ್ವಲ್ ಕರಿಬೇವು ಮತ್ತು ಸಾಸಿವೆನ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಲಿವರು ಹೆಲ್ತಿಗೆ ಒಳ್ಳೆಯದು ಗಾಯ್ಸ್. ಸ್ವಲ್ಪ ಬೇರೆಯವರು ಓಕೆ ಲಿವರಾ ಹಾಗೆ ಹೀಗೆ ಅಂತ ಕೆಲವ್ರು ತಿನ್ನಲ್ಲ, ಬಟ್ ತಿಂದು ನೋಡಿ, ಬಟ್ ಅದರಿಂದ ಪ್ರೋಟೀನ್ ಸಿಗುತ್ತೆ, ಅದು ಸ್ವಲ್ಪ ಒಳ್ಳೆಯದು.
ನಾರ್ಮಲಿ ಯೂಶ್ವಲ್ ಆಗಿ ಚಿಕನ್ಗಿಂತ ಲಿವರ್ ಸ್ವಲ್ಪ ಪ್ರೋಟೀನ್ ಸಿಗುತ್ತೆ, ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ನೆಕ್ಸ್ಟ್ ನೋಡಿ, ಸಾಸಿವೆ ಆಮೇಲೆ ಕರಿಬೇವು ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಒಂದು ಪೀಸ್ ಚಕ್ಕೆ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸೋಂಪು ಹಾಕ್ಕೊಳ್ಳಿ. ಅದಾದಮೇಲೆ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಲಿವರ್ ಲಿವರ್ನ ಮಾಮೂಲಿ ಅರಿಶಿನ ಪೆಪ್ಪರ್ ಹಾಕಿ ಇಟ್ಟಿದ್ರಲ್ವ, ಅದನ್ನು ಹಾಕ್ಕೊಂಡು ಸ್ವಲ್ಪ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಆಮೇಲೆ ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಯಾಕಂದರೆ ಅರಿಶಿನ ತಿಂದಷ್ಟು ಒಳ್ಳೆಯದು ಗಾಯ್ಸ್, ನಾನು ಹೇಳೋದು. ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಸೊ ಇದೇನು ಈರುಳ್ಳಿ ಫಸ್ಟೇ ಹಾಕ್ಕೊಂಡ್ಲಿಲ್ವಲ್ಲ, ಮೇಲೆ ಹಾಕ್ಕೊತಿದ್ದಾರಲ್ವ ಅಂತ ಅಂತ ಅಂದ್ಕೊಬೇಡಿ. ಹಸ್ಬೆಂಡ್ ಮಾಡಿರೋ ಪ್ರೊಸೀಜರೇ ಹೀಗೆ. ಬಟ್ ನಿಜವಾಗ್ಲೂ really it was very tasty guys, seriously it was very tasty, trust me. ನೀವು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀರಾ. ಸೊ ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡಿ. ನಮ್ಮ ಪಾಪು ಬಂದ್ಲು ಗಾಯ್ಸ್, ಯಾಕಂದರೆ ನಮ್ಮ ಪಾಪುನ ಮಮ್ಮಿ ಮನೆಗೆ ಬಿಟ್ಟು ಬಂದಿದ್ವಿ. ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಳ್ಳೋಣ, ಸ್ವಲ್ಪ ಪೀಸಾಗಿ ಮಾಡ್ಕೊಳ್ಳೋಣ, ವೀಡಿಯೋದಲ್ಲೇ ವಾಯ್ಸ್ ಕೊಟ್ಟು ಮಾಡ್ಕೊಳ್ಳೋಣ ಅಂತ. ಆದರೆ ನಮ್ಮ ಪಾಪು ಅಲ್ಲಿ ಇರಲಿಲ್ಲ, ಮಮ್ಮಿ ಪಪ್ಪ ಅಂದ್ಕೊಂಡು ಹಠ ಮಾಡ್ಕೊಂಡು ಬಂದೇ ಬಿಟ್ಲು. ಸೊ ಬಂದು ನೋಡಿ ಹೇಗೆ ಆಟ ಆಡ್ತಿದ್ದಾಳೆ, ಹೇಗೆ ನಮಗೆ ತೊಂದರೆ ಕೊಡ್ತಿದ್ದಾಳೆ ಅಂತ ಅವಳು ಹಾಗೇ. ಸೊ ನೆಕ್ಸ್ಟ್ ಪ್ರೊಸೀಜರು ಗಾಯ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಸ್ವಲ್ಪನೂ ನೀರು ಆ್ಯಡ್ ಮಾಡಲ್ಲ ನಾವು, ಬೇಕಾದರೆ ಅಬ್ಸರ್ವ್ ಮಾಡಿ. ಏನು ಆಯಿಲ್ ಹಾಕಿದ್ದೀವೋ ಅದರಲ್ಲೇ ಫ್ರೈ ಮಾಡ್ತೀವಿ. ಇನ್ನೂ ಅದು ಬೆನ್ ಇನ್ನೂ ಅದು ಬಾಯ್ಲ್ ಆಗ್ತಾ ಬಾಯ್ಲ್ ಆಗ್ತಾ ಏನಾಗುತ್ತೆ, ಅದೇ ನೀರು ಬಿಟ್ಕೊಳ್ಳುತ್ತೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ. ನಿಮಗೆ ಪ್ರೊಸೀಜರ್ ಎಲ್ಲ ಗೊತ್ತಾಯ್ತಾ ಅಥವಾ ನಾನು ನಾನು ಹೇಳೋಕ್ಕೆ ಗೊತ್ತಾಗಿಲ್ಲ ಅಂದರೂ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ನಿಂಬೆಹಣ್ಣು ಹಿಂಡ್ಕೊಂಡು ನೋಡಿ ಸ್ವಲ್ಪ ಬೆಂದಿದೆಯಾ ಇಲ್ವಾ ಅಂತ. ಆ್ಯಕ್ಚುಲಿ ಲಿವರೆಲ್ಲ ಸ್ವಲ್ಪ ಬೇಗ ಬೇಯುತ್ತೆ. ತುಪ್ಪ ಬಂದ್ಬಿಟ್ಟು ಆಪ್ಷನಲ್ ಗೈಸ್. ಸೊ ಬೇಕಂದರೆ ಹಾಕ್ಕೊಬೋದು, ಹಾಕ್ಕೊಂಡೇನೂ ಇರ್ಬೋದು. ನನ್ನ ಹಸ್ಬೆಂಡ್ ಸುಮ್ಮನೆ ಟೇಸ್ಟ್ಗಿರಲಿ ಅಂತ ಹಾಕ್ತಾರೆ ಅಷ್ಟೇ. ಹಾಕೊಬೋದು, ಹಾಕೊಂಡೇನೂ ಇರ್ಬೋದು, ನಿಮ್ಮಿಷ್ಟ. ಸೊ ಬೆಂದಿದೆಯಾ ಇಲ್ವಾ ಏನು ಅಂತ ಫುಲ್ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಮಸಾಲೆ ಆ್ಯಡ್ ಮಾಡೋಕ್ಕಿಂತ ಮುಂಚೆ ಬೆಂದಿರಬೇಕದು. ಮಸಾಲೆ ಆ್ಯಡ್ ಮಾಡಾದಮೇಲೆ ಸ್ವಲ್ಪ ಬೇಗ ಬೇಯಲ್ಲ, ಅದಕ್ಕೋಸ್ಕರ. ಸೊ ಇವಾಗ ನಮಗೆ ಸ್ವಲ್ಪ ಓಕೆ ಬೆಂದಿದೆ ಅಂತ ಅನಿಸ್ತಿದೆ. ಇನ್ನೊಂದು ಸ್ವಲ್ಪ ಆದರೂ ಒಂದು ಸ್ವಲ್ಪ ಬೇಯಲಿ ಅಂತ ಬಿಟ್ಟಿದ್ವಿ. ಸೊ ಇದಾದಮೇಲೆ ಎಲ್ಲ ಮಸಾಲೆನ ಆ್ಯಡ್ ಮಾಡ್ತಿದ್ದೀವಿ ನೋಡಿ. ಏನು ಮಸಾಲೆ ಇಲ್ಲ ಗೈಸ್, ಜಸ್ಟ್ ಧನಿಯಾ ಪೌಡರ್ ಹಾಕ್ತಿದ್ದೀವಿ, ಚಿಲ್ಲಿ ಪೌಡರ್ ಹಾಕ್ತಿದ್ದೀವಿ, ಆಮೇಲೆ ಮತ್ತೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರು, ಜೀರಾ ಪೌಡರ್ ಇಷ್ಟನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಗೊತ್ತಾಗಿದೆ ಅಲ್ವಾ ಗೈಸ್ ಪ್ರೊಸೀಜರು? ಫಸ್ಟ್ ಎಲ್ಲ ಗೊತ್ತಾಗಿದೆ ಅಲ್ವಾ ಗೈಸ್ ಪ್ರೊಸೀಜರು? ಏನಂದರೆ ಏನಿಲ್ಲ, ಸಾಸಿವೆ ಫಸ್ಟ್ ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ, ಕರಿಬೇವು, ಅದಾದಮೇಲೆ ಏನು ಚಕ್ಕೆ, ಸ್ವಲ್ಪ ಸೋಂಪು ಪುಡಿ ಅದಷ್ಟು ಹಾಕ್ಕೊಂಡು ಆಮೇಲೆ ಲಿವರ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಉದುರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಉಪ್ಪೆಲ್ಲ ಉಪ್ಪು ಹಾಕ್ಕೊಳ್ಳಿ, ಅದ್ರ ಜೊತೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಬೆಂದಿದೆ ಅಂದಾಗ ಹುಳಿ ಬಿಡಿ. ಹುಳಿ ಬಿಟ್ಟಾದಮೇಲೆ ಆಲ್ಮೋಸ್ಟ್ ಓಕೆ ಎಲ್ಲನೂ ಕಂಪ್ಲೀಟಾಗಿ ಬೆಂದಿದೆ ಅಂದಾಗ ಈ ಥರ ಮಸಾಲೆ ಐಟಮ್ಸ್ ಹಾಕ್ಕೊಳ್ಳಿ ಅಷ್ಟೇ, ಬೇರೆ ಏನಿಲ್ಲ. ಸೊ ಇದನ್ನೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಉದುರಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಎಲ್ಲ ಅಡುಗೆಗೂ. ಕೊತ್ತಂಬರಿ ಸೊಪ್ಪು ಮತ್ತು ಅರ್ಶಿನ ಇವೆರಡು ಮಿಸ್ ಇಲ್ದಂಗೆ ಯೂಸ್ ಮಾಡಿ ಗಾಯ್ಸ್. ಸೀರಿಯಸ್ಲಿ ಇದೆರಡೂ ಗುಡ್ ಫಾರ್ ಹೆಲ್ತ್. ಅರ್ಶಿನ ಅಂತೂ ಸೀರಿಯಸ್ಲಿ ಗುಡ್ ಫಾರ್ ಹೆಲ್ತ್. ಎಲ್ಲ ಅಡುಗೆಗೂ ಕೂಡ ಯೂಸ್ ಮಾಡ್ಬೋದು, ಒಂದು ಸ್ವಲ್ಪನಾದರೂ ಯೂಸ್ ಮಾಡ್ಬೋದು. ನಾವಂತೂ ಯೂಸ್ ಮಾಡ್ತೀವಿ, ನೀವು ಯೂಸ್ ಮಾಡಿ ಗಾಯ್ಸ್, ನಿಜವಾಗ್ಲೂ ಒಳ್ಳೆಯದು. ಸೊ ನೋಡಿ liverfry ಹೀಗಾಗಿದೆ. ಸೊ ಇದು ಲಿವರ್ ಪೆಪ್ಪರ್ ಡ್ರೈ ಅಂತ ಆದರೂ ತಿಳ್ಕೊಬೋದು, ಇಲ್ಲ liverfry ಅಂತ ಆದರೂ ತಿಳ್ಕೊಬೋದು. ಆ್ಯಸ್ ಯೂಶ್ವಲ್ ನಿಮ್ಮಿಷ್ಟ, ಹೆಂಗಾದರೂ ತಿಳ್ಕೊಬೋದು. ನೋಡಿ ಈ ಥರ ಆಗಿದೆ ಗಾಯ್ಸ್. ಸೊ ನಿಜವಾಗ್ಲೂ ತಿಂದೆ ನಾನು, ತುಂಬ ಚೆನ್ನಾಗಿದೆ. ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಟ್ರೈ ಮಾಡ್ತೀರಾ ಅಂತಲೂ ಭಾವಿಸ್ತೀನಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್ ಪ್ಲೀಸ್. ನನಗೂ ಸಪೋರ್ಟ್ ಮಾಡಿ, ನಾನು ಹೆಚ್ಚಿನದಾಗಿ ವೀಡಿಯೋಸ್ ಮಾಡ್ತೀನಿ. ನನ್ನ ಕೈಲಿ ಏನೇನು ಕಂಟೆಂಟ್ ಆಗುತ್ತೆ ಅದಾದ ಕಂಟೆಂಟ್ನೆಲ್ಲ ನಾನು ಕೊಡ್ತೀನಿ, ನಿಮಗೂ ನಾನು ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಗಾಯ್ಸ್. ನೋಡಿ ಗಾಯ್ಸ್, ಅನ್ನ ಟೊಮೆಟೊ ರಸಮ್ ಮಾಡಿದ್ದೆ. ಅದಕ್ಕೆ ಅನ್ನ ಟೊಮೆಟೊ ರಸಮ್ liverfry ನಿಜವಾಗ್ಲೂ ತಿಂತಾಯಿದ್ರೆ ಸ್ವರ್ಗ. ಸ್ವರ್ಗ ಎಲ್ಲಿದೆ ಅಂದರೆ ಇಲ್ಲೇ ಇದೆ ಅಂತ ಹೇಳ್ತೀವಿ. ಸೀರಿಯಸ್ಲಿ ತುಂಬ ಚೆನ್ನಾಗುಂಟು, ನೀವು ಟ್ರೈ ಮಾಡಿ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಗಾಯ್ಸ್.